ಆತು.
ಆತ್ಲ.
ಮಣ್ಣೆತ್ತಿನ ಅಮಾಸೆತ್ತು ಬಂದೈತಿ.
ಹಾ.
ಮಣ್ಣಿನ ಎತ್ತಿನ ಹೋದ ಮನ್ಯಾಗ ಪೂಜೆ ಮಾಡ್ಬೇಕಾದ್ರ ಅದು ಏನ ಕಾರಣಕ್ಕ ಮಣ್ಣು ಎತ್ತು ಮಣ್ಣಿನದಿಂದ ತಯಾರಾಗಿರೋ ಎತ್ತಿನ ಪೂಜೆ ಮಾಡ್ತಾರ.
ಹೌದು. ಹೌದು ಹೌದಲ್ಲ ಮಾಡ್ತಾರ.
ಕನಿಕಿನೂ ಮಾಡ್ಬೇಕಾಗಿತ್ತು.
ಇಲ್ಲ, ಹಂಗ ಬರುದಿಲ್ಲ,
ಹಾ, ಉಸಿಕ ಸಿಮೆಂಟ್ ಹಾಕಿ ಕಲಿಸಿಟ್ಟದು ಮಾಡ್ಬೇಕಾಗಿತ್ತು.
ಅದು ಹಂಗ ಬರುದಿಲ್ಲ.
ಮಣ್ಣು ತಗೊಂಡೋಗಿ ಮಣ್ಣು ಕಲಿಸಿ ಮಣ್ಣಿನ ಬಸವಣ್ಣಪ್ಪನ ಮಾಡಿಟ್ಟ ಯಾಕೆ ಪೂಜೆ ನಡೆದೈತಿ?
ಹೌದು ಹೌದಲ್ಲ.
ಅದು ಎಲ್ಲಿ ಹಿಡ್ಕೊಂಡು ಬಂದೈತಿ?
ಹೌದು.
ಏನ ಪಾರ್ವತಿ ಪರಮಾತ್ಮನ ಹಿಡ್ಕೊಂಡು ಬಂದೈತಿಯೋ, ಕೃತ ತ್ರಿತ ದ್ವಾಪಾರ ಕಲಿಯುಗ ನೀರ ನಿರಾಕಾರ ಅಚ್ಚಿ ಕಡೆ ಹಿಡ್ಕೊಂಡು ಬಂದೈತಿಯೋ, ಏನ ಸುಮ್ಮ ನಮಗ ಬೇಕಾಗಿ ಈ ಕಡೆ ನಾವು ಮಾಡ್ಕೊಲತ್ತಿದೀವೋ?
ಹ, ಹೌದು. ಹ, ದೇವರ ದೈವ ಕೂಡ ಗೆಳತಾನ ಗೆಳತಾನ ತಾಳೆ ಬೆಳತಾನ ಹಾಗೆ ಆಗ ಹಾಗೆ ಆಗ ಹಾಗೆ.
ದೇವರ ದಯದ ಕೂಡ ಗ್ಯಾಳತ ಇಂದ ಚಾತ್ಯಾನ ನಾಳೆ ಬ್ಯಾಳತಾನ. ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಯಾರ ಮೇಲ ಬರ್ದೆ.
ಯಾರ ಮ್ಯಾಲ ಇರತಾನೋ ಯಾರ ಮ್ಯಾಲ ಇರತಾನೋ, ಯಾರ ಮ್ಯಾಲ ಇರತಾನೋ. ಹೌದ.
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ,
ಹೌದ.
ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ದೇವರ ವಿಶ್ವಾಸ, ಈ ಗಂಡ ಹಾಡೋರ್ ವಿಶ್ವಾಸ, ಇವರ ಮೂರು ಮಂದಿ ವಿಶ್ವಾಸ.
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೆ, ಈ ಗಣಹಾರ ವಿಶ್ವಾಸ ನಮಗೆ, ಈ ಕರಡವರ ವಿಶ್ವಾಸ ನಮಗೆ. ಹಾಗೆ ಆಗ ಹಾಗೆ ಆಗ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ ದೇವರ
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೇನ,
ಇವರ ಮೂರು ಮಂದಿ ವಿಶ್ವಾಸ.
ವಿಶ್ವಾಸ ನಮಗೇನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಕಿರಿಕಿರಿ ಹಚ್ಚಿಕೊಂಡ ಗೋಂದೆ ಕೇಳ್ಕೊಂಡ ಹಚ್ಚಿಕೊಂಡ ಗೋಂದೆ.
ಬಳೆ ಸರಸಿ ಬಡದೇವ ನಿನ್ನ ನ್ಯಾತಿಯಾಗಿ.
ನಿಮ್ಮ ನ್ಯಾತಿಯಾಗಿ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಬೆಳಕ ಬಾಳ
ಹೇಳತೀವ ಕೇಳವ ಹೇಳತೀರಿಯಾತಿ ಆ
ಬಾಳ ದಿಮಾಕ ಮಾಡಿ ಮಾಡಿ ಸತಿಯಾಗಿ.
ಮಾಡಿ ಮಾಡಿ ಸಾಟಿ ಆಗೆ ಆಗ ಹಾಗೆ ಆಗ ಹಾಗೆ.
ಕಂದ ಕಾಶಿ ಮನ ಅನಂತ ವಂದನೆ ಸವಾಲ್ ಮಾಡಿ ನಿನ್ನ
ಕೇಳ್ಯಾರೋ
ಭಾಡ್ಯನ ಮಗ ಹಡದಾನ ಅವನಿಗೆ, ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ,
ಹೇಳವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಾಮನ ಹೆಸರ.
ಮಗನ.
ಹಾಗೆ ಆಗ ಹಾಗೆ ಆಗ ಹಾಗೆ. ಆ
ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಕ್ಯಾಲಿ ಹಾಡ್ಯಾನ್ರಲ್ಲ.
ಹಾ, ಕ್ಯಾಲಿ ಹಾಡತ್ತೇರಿ ಏನಂತೇಳಿ ಆದಿ ನಂದಿ ಬಸವ.
ಹೌದು.
ಬಸವಣ್ಣಪ್ಪಗಳು ಬಹಳ ಮಂದಿ ಅದಾರ್ರಿ.
ಹಾ, ಯಾರ್ಯಾರಿ?
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಕರೋಸಿ ಬಸವಣ್ಣ, ಉನ್ನಿ ಬಸವಣ್ಣ, ತಂಡಿ ಬಾಳ ಬಿಡ್ತಂದ್ರ ಗೊಂಡಿ ಬಸವಣ್ಣ,
ಹಾ ಹಾ, ಸುಂಬಳ ಬಸವಣ್ಣ, ಉಪ್ಪುಂದಿನ ಬಸವಣ್ಣ.
ಭೂಮಿ ತಲೆ ಮ್ಯಾಗ ಮಳಿ ನೇಟಾತಂದ್ರ ತಿರುಗುತ್ತದ ನೋಡ್ರಿ ಗುಲ್ಲಿ ಬಸವಣ್ಣ.
ಹೌದಲ್ಲ?
ಬಸವಣ್ಣಪ್ಪನ ಬದ್ದಲ ಹೇಳಾಕತ್ತೀರಿ, ಬಸವಣ್ಣಪ್ಪನ ಬದ್ದಲ ಕೇಳಾಕತ್ತೀರಿ ಅಂದ್ರ
ಹೌದು.
ಹೌದು.
ಈಗ ಮಾನ್ಯ ಮಾಡಿದ್ರ ಯಾವ್ದ್ರಿ?
ಹೇಳಿ ಯಾವದ್ರಿ?
ಕಾರುಣಿಮೆ.
ಹೌದು, ಆಯ್ತಲ್ರಿ, ಆಗ್ಯದಲ್ರಿ.
ಕಾರುಣಿಮೆ ಆಯ್ತಲ. ಈಗ ಏನ್ ಬಂದತಿ?
ಈಗ
ಮಣ್ಣೆತ್ತಿನ ಅಮಾಸೆ.
ಹಾ ಮಣ್ಣೆತ್ತಿದ್ದು.
ಹೌದಲ್ಲ?
ಮಣ್ಣೆತ್ತಿನ ಅಮಾಸೆ, ಮಣ್ಣು ಎತ್ತಿನ ಅಮಾಸೆ.
ಹೌದು.
ಇದು ಹಿಂದಕ್ಕೆ ಹಿಡ್ಕೊಂಡು ಎಲ್ಲಿದ ಹಿಡ್ಕೊಂಡು ಚಾಲೋ ಆತ.
ಹೌದು, ಬೇಕಲ್ಲ.
ಮನ್ನಿದ ಕಾರುಣಿಮೆ ಆತ.
ಹಾ ಹೌದು.
ಹಾ, ಹೊನ್ನುಗ್ಗೆ ತೇಳಿ ಮಾಡ್ರ ಕಾರುಣಿಮೆ ಆತು.
ಆತ್ಲ.
ಮಣ್ಣೆತ್ತಿನ ಅಮಾಸೆ ಬಂದೈತಿ.
ಹೌದು,
ಹಾ
ಮಣ್ಣಿನ ಎತ್ತಿನ ಹೋದ ಮನ್ಯಾಗ ಪೂಜೆ ಮಾಡ್ಬೇಕಾದ್ರ ಅದು ಏನ ಕಾರಣಕ್ಕ ಮಣ್ಣು ಎತ್ತು ಮಣ್ಣಿನದಿಂದ ತಯಾರಾಗಿರೋ ಎತ್ತಿನ ಪೂಜೆ ಮಾಡ್ತಾರ.
ಹೌದು.
ಮಾಡ್ತಾರೆ ಮಾಡ್ತಾರೆ.
ಹೌದು ಹೌದಲ್ಲ, ಮಾಡ್ತಾರ.
ಕಣಿಕಿನೂ ಮಾಡ್ಬೇಕಾಗಿತ್ತು.
ಇಲ್ಲ, ಹಂಗ ಬರುದಿಲ್ಲ,
ಹಾ, ಉಸಿಕ ಸಿಮೆಂಟ್ ಹಾಕಿ ಕಲಿಸಿಟ್ಟದು ಮಾಡ್ಬೇಕಾಗಿತ್ತು.
ಅದು ಹಂಗ ಬರುದಿಲ್ಲ.
ಮಣ್ಣು ತಗೊಂಡೋಗಿ ಮಣ್ಣು ಕಲಿಸಿ ಮಣ್ಣಿನ ಬಸವಣ್ಣಪ್ಪನ ಮಾಡಿಟ್ಟ ಯಾಕೆ ಪೂಜೆ ನಡೆದೈತಿ?
ಹೌದು ಹೌದಲ್ಲ?
ಅದು ಎಲ್ಲಿ ಹಿಡ್ಕೊಂಡು ಬಂದೈತಿ?
ಹೌದು.
ಏನ ಪಾರ್ವತಿ ಪರಮಾತ್ಮನ ಹಿಡ್ಕೊಂಡು ಬಂದೈತಿಯೋ, ಕಥಾ ತ್ರಿತಾ ದ್ವಾಪಾರ ಕಲಿಯುಗ ನೀರ ನಿರಾಕಾರ ಅಚ್ಚಿ ಕಡೆ ಹಿಡ್ಕೊಂಡು ಬಂದೈತಿಯೋ, ಏನ ಸುಮ್ಮ ನಮಗ ಬೇಕಾಗಿ ಕಡೆ ನಾವು ಮಾಡ್ಕೊಲತ್ತಿದೀವೋ?
ಹಾ, ಹೌದು. ಹಾ,
ಅಂದ್ರ ಬಸವಣ್ಣಪ್ಪಂದ ಕೇಳಿ ಅದಕ್ಕೊಂದು ಮಾತು ಹೇಳ್ರವ್ರ.
ಏನಂತ ಹೇಳ್ತಾರಿ?
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಸದಾಶಿವ ಮುತ್ಯನ ಸುದ್ದಿ ಹೇಳತ್ಯಾರ.
ಆ ತಂದಾನೆ ಬಬಲಾದಿ.
ಅಲ್ಲ, ಸದಾಶಿವ ಮುತ್ಯ ದೊಡ್ಡವ, ಸದಾಶಿವ ಮುತ್ಯ ದೊಡ್ಡವ, ನಿಮಗ ದೊಡ್ಡವ ಆಗ್ಯಾನವ, ನನಗ ದೊಡ್ಡವ ಅಲ್ಲ.
ಇಲ್ಲ.
ಈಗ ಶಿವಶಕ್ತಿ ಒಕ್ಕವಾದ, ಶಕ್ತಿನ ಬೆಳೆಸಲಕ್ಕ ನಾವ, ಸಾಂಬಾನ ಬೆಳೆಸಲಕ್ಕ ನೀವ.
ಹೌದಲ್ಲ? ಬಂದಾರ ಮೂರು ಮಂದಿ.
ಅಪ್ಪ ಯಾವ ಸದಾಶಿವ ಮುತ್ಯ ದೊಡ್ಡವ ಅಂತ ಹೇಳ್ತಿ ಖರೆ, ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಬಬಲಾದಿ ಊರಾಗ ಹಂಗ ಎಳೆಯಂಗಿಲ್ಲ.
ಹಾ, ಹೆಂಗ ಹೇಳ್ತೈತ್ರಿ?
ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ತೇರಿಗೆ ಮ್ಯಾಲ ಒಂದು ಕಳಸಿರ್ತೈತಿ.
ಇರ್ತೈತಿ.
ಆ ಕಳಸಕ್ ನಮ್ಮ ಚಂದ್ರ ತಾಯಿ ಸೀರೆ ಸುತ್ತಿರನ
ತೇರ್ ಸಾಗ್ತದ.
ಗೊಳ್ಳಂಗ ಗೊಚ್ಚಂಗ ಚಲೋ.
ಹೌದು,
ಇವ್ರ ತೇರ್ ಸಾಕ್ ನೋಡು.
ನಿಮ್ಮ ತೇರ ಮುಂದೆ ಕೇಳಿತೈತಿ.
ಅವಾಗ
ಹೌದು.
ನಿಮ್ಮ ಗಣಪತಿ ಬರ್ಬೇಕಾದ್ರ ನಮ್ಮ ಹೆಣ್ಮಕ್ಳು ಕುಬಸ್ಬೇಕು, ನಿಮ್ಮ ಅಪ್ಪನ ತೇರಿ ಎಳಿಬೇಕಾದ್ರ ನಮ್ಮ ಅವನು ಸೀರಿ ಬೇಕು.
ಬೇಕಲ್ಲ?
ಬೇಕು.
ಹೌದು
ಸೀರೆಯಾಗಿನ ಹುಳುಗಳದಾವ ಎಲ್ಲ ಜಗತ್ತಿನೊಳಗ.
ಹೌದವ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಯಾವ ಸೀರಿ?
ಯಾವ್ದ್ರಿ?
ಇದು ಸಾತ್ವರಿ ಸೀರಿ, ಏಳು ಪದ್ರ ಸೀರೆ.
ಐತಲ್ಲ,
ಇದ ಸೀರೆಯಾಗನ ಎಲ್ಲ ಜೀವರಾಶಿ ಹುಟ್ಟೈತಿ.
ಎಲ್ಲ ಹುಟ್ಟ್ಯಾವು
ರಕ್ತ ಮಾಂಸ ಚರ್ಮ ರೋಮ ಇದು ಎದಕ್ಕ ಹೇಳ್ಯಾರ?
ಎಲ್ಲವ. ಏನಂತ್ರಿ?
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ಅದನ್ನ ಬಿಟ್ರೆ ಎಲ್ಲೂ ಇಲ್ಲೋ ಹೆಣ್ಣ.
ಹೌದಲ್ಲ? ಎಲ್ಲ ಏನೂ ಇಲ್ಲ.
ನಡೀಲಿ.
ಎಲ್ಲಿ ಇಲ್ಲ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲಿ ಕೆಟ್ಟದೇನೋ ತ ಏ
ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ಹೋಮ, ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ತಮ್ಮ ಆ ಮಗ.
ಎಲ್ಲಿ ಇಲ್ಲ ಬ್ರಹ್ಮ ಒಟ್ಟ ಇಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ.
ಆ ಎಲ್ಲೋ ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ತಮ್ಮ ಆ ಮಗ.
ವಾಚತೀತ ಲಕ್ಷಾತೀತ ಯಾವ ಈಗ ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಲಕ್ಷಾತೀತ ವಾಚಾತೀತ ಯಾವದವನ ನಾಮ.
ಏನಂತ ಹೇಳ್ತಾರ ತಂಗಿ? ಹೌದಲ್ಲ? ನಾಮ.
ವಯನ ಅರ್ಥ ಇಲ್ಲದೆ ಓದಿ ಹಾಕೊಂಡು ವ್ಯರ್ಥ ನಡೆದೆ ಸುಮ್ಮ.
ಹೌದಲ್ಲ?
ಅದಕ್ಕೆ ಹೇಳ್ತಾರೆ ಮಾ ಬ್ರಹ್ಮದೇವ ದೊಡ್ಡವ ಇದ್ದಂದ್ರ ಐದು ತಲಿ ಬ್ರಹ್ಮ ಇದ್ದ, ಒಂದ್ ತಲಿ ಯಾಕೆ ತಕೊಂಡನ?
ಏನಂತ ಹೇಳ್ತಾರಿ? ಹಾ, ಇದ್ದಲ್ಲ.
ಬರೇ ಈ ಚತುರ್ಮುಖ ಬ್ರಹ್ಮದ, ನೀವು ನಾಲ್ಕ ತಲಿ ಅದಾವ ಇವಂಗ.
ಹೌದು ಹೌದಲ್ಲ?
ತಲಿ ತಕೊಳ್ಳುವಂತ ದಗದ ಬರೇ ಮನುಷ್ಯರ ಆಟ ಮಾಡ್ತಾರ.
ಮಾಡ್ತಾರು.
ಹಾ ಹಿಡಿ ಈ ಕಡೆ.
ನಾ ತಗೋತೀನಿ.
ಅದಕ್ಕ
ನೀನು ಹೊಟ್ಟೇರಿ.
ತಲಿ ತಕೊಳ್ಳುವಂತ ದಗದ ಅಂತದೇನು ಮಾಡ್ಯಾನ ಬ್ರಹ್ಮದೇವ.
ಏನ್ ಮಾಡ್ಯ ನಿನ್ನ ಬ್ರಹ್ಮದೇವ?
ಎಲ್ಲಿ ಇಲ್ಲ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಇಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತ ಏ
ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ತಮ್ಮ ಆ ಮಗ.
ಲಕ್ಷಾತೀತ ವಾಚಾತೀತ ಯಾವದವನ ನಾಮ, ಲಕ್ಷಾತೀತ ವಾಚಾತೀತ ಯಾವದವನ ನಾಮ. ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ, ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ.
ಎಲ್ಲೋ ಬ್ರಹ್ಮ ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ತಾಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆಗೆಟ್ಟಾದೇನು ಮಗ.
ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ, ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ.
ಸುಳ್ಳವಾದ ಹಾಕಿಯ ನೀನು ಮಾಡಬ್ಯಾಡ ಹುಮ್ಮ. ಸುಳ್ಳವಾದ ಹಾಕಿಯ ನೀನು ಅಡಮುಟ್ಟ ಹುಮ್ಮ. ಏ
ಎಲ್ಲೋ ಬ್ರಹ್ಮ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ.
ಎಲ್ಲಿ ಇಲ್ಲೋ ಬ್ರಹ್ಮ ಒಟ್ಟ ಇಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಏ ಎಲ್ಲಿ
ಎಲ್ಲೋ ಬ್ರಹ್ಮ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ.
ದಾರಿಯೋಳು ಮೆರೆಯುವುದು ಅಂದೇವಾಡಿ ಗ್ರಾಮ. ದಾರಿಯೋಳು ಮೆರೆಯುವುದು ಅಂದೇವಾಡಿ ಗ್ರಾಮ. ಕಂದರಾಜು ಸಾಕಿದ ತಂದು ಸಣ್ಣ ಗಿಳಿಯ ರಾಮ. ಕಂದರಾಜು ಸಾಕಿದ ಒಂದು ತಂದ ಗಿಳಿಯರ. ಏ
ಎಲ್ಲೋ ಬ್ರಹ್ಮ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ಹೋಮ.
ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತ ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಆ.